ನಿಮಗೆ ಮಲೆನಾಡಿನ ಚರೋಟಿಯ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಚರೋಟಿ ಅಂತೇಳಿ ತುಪ್ಪದಲ್ಲೇ ಮಾಡೋ ಅಂಥ ಒಂದು ತಿಂಡಿ. ಅಲ್ಲಿ ಇದೆ ನೋಡಿ, ಮಾಡಿದ್ದು ರೆಡಿ ಇದೆ. ಆ ಥರ ಮಾಡಬೇಕು, ಮಾಡಿ ಆಗುತ್ತೆ. ಅದ್ರ ಮೇಲೆ ಫಸ್ಟು ರವೆನ ಮತ್ತು ಮೈದಾನ ಒಂದು ಅಳತೆಗೆ ನಾಲ್ಕು ರವೆ, ಒಂದು ಮೈದಾ, ಇದನ್ನು ತುಪ್ಪ ಹಾಕಿ ಉಪ್ಪು ಹಾಕಿ ಊಡಿಟ್ಟಿರ್ತೀವಿ. ಬೆಳಗ್ಗೆ ಎದ್ದು ಕಲ್ಸ್ಕೊಳ್ತೀವಿ. ಚಪಾತಿ ಹಿಟ್ಟಿನ ಹದದಲ್ಲಿ ಕಲಸಿ ಈ ಥರ ಕುಟ್ಟಬೇಕು. ಇಲ್ಲಿ ಕುಟ್ತಾ ಇದ್ದಾರಲ್ಲ, ಈ ಥರ ಕುಟ್ಟಿ ಈ ಥರ ಹದ ಮಾಡಿ ಇಟ್ಕೊಳ್ತೀವಿ. ಈ ಥರ ಉಂಡೆ ಮಾಡಿಬಿಟ್ಟು ಈ ಥರ ಲಟ್ಟಿಸ್ತಾರೆ. ಲಟ್ಟಿಸಿ ನಂತರ ಈ ಥರ ಈ ಥರ ತುಪ್ಪನ ಸಾಟಿ ಮಾಡ್ಕೊಂಡಿರ್ತೀವಿ, ಕ್ರೀಮ್ ಥರ ಮಾಡಿರ್ತೀವಿ, ತಿಕ್ಕಿ ಕೈಯಲ್ಲೇ ತಿಕ್ಕಿಬಿಟ್ಟು. ಆಮೇಲೆ ಇದಕ್ಕೆ ಒಂದ್ರ ಮೇಲೆ ಒಂದು ಹಾಕಿ ಮೂರು ರೋಲ್ ಹಾಕ್ತೀವಿ. ಹಾಕ್ಬಿಟ್ಟು ರೋಲೆಲ್ಲ ಆದ್ರ ಮೇಲೆ ಇದು ಮೂರಕ್ಕೆ ಹಚ್ಬಿಟ್ಟು ಹಚ್ತಾರೆ ಹೀಗೆ ಮೂರು. ಆಮೇಲೆ ರೋಲ್ ಆದಮೇಲೆ ರೌ ಉಂಡೆ ಮಾಡಿಬಿಟ್ಟು ಈ ಥರ ಉಂಡೆಗಳನ್ನು ಮಾಡಿ ಆಮೇಲೆ ಈ ಥರ ತಟ್ಬಿಟ್ಟು ಇಲ್ಲಿ ತಟ್ತಾ ಇದ್ದಾರೆ ನೋಡಿ,
ರೋಲ್ ಬೇಕು, ರೋಲ್ ಒಂದು ಇಟ್ಟರೆ ರೋಲ್ ಆದ ಕೂಡಲೇ ಒಂದು.
ಆಯಿತಾ. ಈ ಥರ ತಟ್ಟಿ ಹೀಗೆ ಬೇಯಿಸ್ಬೇಕು. ಅದು ಒಂದು ಹದ ಬೇಯಿಸೋದು ಅಷ್ಟೇ, ಹೇಗೇಗೋ ಬ ಇದು ಮಾಡೋಂಗಿಲ್ಲ. ಈ ಥರ ಮಾಡಿ ಆಮೇಲೆ ತದನಂತರ ಇದಕ್ಕೆ ಸಕ್ಕರೆ ಪುಡಿ ಹಾಕಿ ಈ ಥರ ಚರೋಟಿ ಆಗುತ್ತೆ. ಇದಕ್ಕೆ ಸಕ್ಕರೆ ಪುಡಿ ಉದುರಿಸ್ತೀವಿ ಮೇಲ್ಗಡೆ ಎಲ್ಲ ಸಕ್ಕರೆ ಪುಡಿ ಉದುರಿಸಿ ಇದು ಚರೋಟಿ ಅಂತ, ಇದು ಮಲೆನಾಡಿನ ಪ್ರಸಿದ್ಧ ಚರೋಟಿ ಅಂತ ಹೇಳಿ ಇದು ಮಾಡ್ತೀವಿ. ಈ ಥರ ನಮ್ಮ ಟೀಮ್ ಇದೆ. ಇದು ಮಲೆನಾಡಲ್ಲಿ, ಅದು ಹೊಸನಗರದಲ್ಲೇ ಎಕ್ಸ್ಪೆಷಲಿ ಮಾಡ್ತಾ ಇರೋದು, ಎಲ್ಲೂ ಇದನ್ನು ಮಾಡ್ತಾ ಇಲ್ಲ. ಹಿಂದೆ ತುಂಬ ಮಾಡ್ತಿದ್ವಿ, ಇವಾಗ ಮಧ್ಯ ಎಲ್ಲ ನಿಂತು ಹೋಗಿತ್ತು. ಈಗ ನಾವು ಅದನ್ನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಈಗ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಯಾ ಇನ್ನು ಮುಂದೆ ಮಾಡ್ತೀವೋ ಬಿಡ್ತೀವೋ. ಈಗಂತೂ ನಾವೆಲ್ಲ ಒಂದು ಇಷ್ಟು ಜನ, ಈಗ ಒಂದು ನಾವೊಂದು ಒಂಬತ್ತು ಜನ ಇದ್ದೀವಿ. ಇವತ್ತು ಸ್ವಲ್ಪ ಆರ್ಡ್ರ್ ಕಡಿಮೆ ಇರೋದ್ರಿಂದ ನಾಲ್ಕೈದು ಜನ, ಆರು ಜನ ಇದ್ದೀವಿ, ಮಾಡ್ತಾಯಿದ್ದೀವಿ. ಇದು ಒಂದು ಪ್ರೋಸೆಸ್ ಮಲೆ ಮಲೆನಾಡಿನ ಚರೋಟಿ ಅಂತ ತುಪ್ಪದಲ್ಲೇ ಮಾಡೋ ಅಂಥದ್ದು ಇದು.